Hi friends, welcome back to Ramyaanand vlogs. ಇವತ್ತು ನಾನು ಮಾಡ್ತಾ ಇರೋದು part 2 video. Part 1 video ಯಾರೆಲ್ಲ ನೋಡಿಲ್ಲ, ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ವಿಡಿಯೋಸ್ ಅಂತ. ಸೊ ಇದು part 2 ವಿಡಿಯೋ. ಗೋವಾದಲ್ಲಿ ಫಸ್ಟ್ ಡೇ ನಮ್ದು ಇವತ್ತು. ಫ್ಲೈಟ್ ಬಂದು ಇಳ್ದಾಯಿತು 8:30ಗೆ. ಫ್ಲೈಟಿಂದ ಇಳಿದು ನಾವು ಇವಾಗ ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ. AC bus ಮಾಡಿದ್ದಾರೆ ನಮಗೆಲ್ಲರೂ. ಸೊ ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ.
ಫುಡ್ ಹೇಗಿದೆ?
ಫಸ್ಟು ಹೋಗಿ ಎಲ್ಲರೂ ಟಿಫನ್ ಮಾಡ್ಕೊಳ್ಳಿ, ಹಾಗೆ ಫ್ರೆಶ್ ಅಪ್ ಆಗಿ ಆಮೇಲೆ ಅಂತ ಹೇಳಿದರು. 1 ಅವರ್ ಟೈಮ್ ಕೊಟ್ಟಿದ್ದರು ನಮಗೆ. ಸೊ ರೂಮ್ ಕೂಡ ಕೊಟ್ಟಿದ್ದರು. ನಾವು 4 ಜನ ಇರೋದ್ರಿಂದ ನಮಗೆ 2 ಬೆಡ್ರೂಮ್ದು ಒಂದು ವಿಲ್ಲಾ ಥರ ಕೊಟ್ಟಿದ್ದರು. ಸೊ ಆ ರೂಮಲ್ಲಿ ನಾವೆಲ್ಲರೂ ಬಂದು ಎಲ್ಲ ಫ್ರೆಶ್ ಅಪ್ ಆದ್ವಿ. ಬಟ್ ಟಿಫನ್ ಮಾತ್ರ ಒಂಚೂರು ಚೆನ್ನಾಗಿರಲಿಲ್ಲ. ಏನೋ ಅವಲಕ್ಕಿ ಮತ್ತು ಬ್ರೆಡ್ಡು ದೋಸೆ ಅಂತ ಏನೇನೋ ಕೊಟ್ಟಿದ್ದರು. ಏನದು ಕಲ್ಲಂಗಡಿ ಹಣ್ಣು ಬಿಟ್ಟು ನಮಗಿನ್ನೇನೂ ಇಷ್ಟ ಆಗಲಿಲ್ಲ, ಒಂದು ಸ್ವಲ್ಪನೂ ಚೆನ್ನಾಗಿರಲಿಲ್ಲ ಫುಡ್ ಮಾತ್ರ. ಬೆಳಗ್ಗೆ ಟಿಫನ್ನು ವರ್ಸ್ಟ್ ಅಂತಲೇ ಹೇಳ್ಬೋದು. ಇದು 3 ಸ್ಟಾರ್ ಹೋಟೆಲ್ ಅಂತ ಹೇಳಿದ್ರು ನಮಗೆ. ಅದು ಏನೋ 1 ಸ್ಟಾರ್ ಹೋಟ್ಲು ಥರನೂ ಅನ್ನಿಸ್ಲಿಲ್ಲ ನಮಗೆ. ಆಚೆಗಡೆ ಆ್ಯಂಬಿಯನ್ಸ್ ಒಂದು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿತ್ತು. ಟಾಯ್ಲೆಟ್ಸ್ ಚೆನ್ನಾಗಿತ್ತು, ರೂಮ್ಸು ಒಂದು ಸ್ವಲ್ಪ ಪರವಾಗಿಲ್ಲ, ಬಟ್ ನೀಟಿಲ್ಲ. ಆಮೇಲೆ ಹಾಲಂತೂ ಒಂಚೂರು ಕೇಳಲೇ ಬೇಡ್ರಿ ಯಾರೂ.
ನೀವು ತಿಂದಿರೋದನ್ನು ದೋಸೆನೂ ಆಮ್ಲೆಟ್ ಮೇಲೆ ಹಾಕಿರೋದು. ಏನು ಸರ್, ಅದು ನೋಡಿ ತಿಂದಿದ್ದವರು ಎಲ್ಲ ತಿಂತಾ ಇರಲಿಲ್ಲ.
ಎಲ್ಲ ಒಂದೇ ಇದು.
ಏನು ತಿಂದ್ರಿ ನೀವು?
ಇದು ಆಮ್ಲೆಟ್.
ಆಮ್ಲೆಟು. ಇವತ್ತು ಯಾವ ವಾರ?
3 ದೋಸೆ ತಿಂದೆ.
ಏ ಗೊತ್ತಿದೆ ತಿಂದಿದ್ದವರು.
ಗೊತ್ತಿದೆ ತಿಂದಿದ್ದಮ್ಮ.
ಬಿಡು ಅಂದೆ.
ಹೌದಾ?
ಗೊತ್ತಿಲ್ದೇನೆ ತಪ್ಪ, ಗೊತ್ತಿದ್ದು ಗೊತ್ತಿದೆ. ಇವಾಗ ನಾನು ಹೊಟ್ಟೆ ನೋಡ್ಕೊಳ್ಳೇಬೇಕಾ ಇವತ್ತಿನ ಇದಕ್ಕೆ?
ದೋಸೆ.
ಫ್ರೆಶ್ ಅಪ್ ಆಗಿ ಎಲ್ಲರೂ ಹೊರಟ್ವಿ. ಸೊ ಹೊರಟ ನಂತರ ಒಂದು 1 ಅವರ್ ಜರ್ನಿ ಆಯಿತು. ಮತ್ತು ಅಲ್ಲಿಂದ ಯಾವುದೋ ಬೀಚ್ ಅಂತ ಕರ್ಕೊಂಡು ಬಂದರು. ಆ ಬೀಚ್ ಸೈಡಲ್ಲಿ ಶಾಪಿಂಗ್ ಮಾಡ್ಕೊಳ್ಳಿ ಅಂತ ಬಿಟ್ಟರು. ಏನೇ ಪರ್ಚೇಸ್ ಮಾಡೋದಿದ್ರು ಫಸ್ಟ್ ಡೇ ಫಸ್ಟ್ ಬೀಚ್ ಹತ್ರ ಕರ್ಕೊಂಡೋಗಿ ಅಲ್ಲಿ ಬಿಟ್ಬಿಟ್ರು. ಸೊ ನಿಮ್ಗೇನು ಬೇಕೋ ಇವತ್ತು ಒಂದೇ ದಿವಸ ನಿಮಗೆ ಶಾಪಿಂಗಿಗೆ ಬಿಡೋದು. ಸೊ 1 ಅವರು ಏನೇನು ಬೇಕೋ ತೊಗೊಂಡ್ಬಿಡಿ ಅಂತ ಹೇಳ್ಬಿಟ್ಟು ಟೈಮ್ ಕೊಟ್ಟು ಬಿಟ್ಟರು. ಸೊ ನಾವು ಒಂದಷ್ಟು ಐಟಮ್ಸ್ಗಳ್ನ ನೋಡಿದ್ವಿ, ಸೆಲೆಕ್ಟ್ ಮಾಡಿದ್ವಿ. ಕೆಲವೊಂದು ಅಂದರೆ ಒಂದು ಈ ಮ್ಯಾಗ್ನೆಟ್ ಎಲ್ಲ ಬರುತ್ತಲ್ವ, ಸೊ ಗೋವಾದ್ದು ಅಂತಲೇ ಒಂದೊಂದು ಪಿಕ್ಚರ್ಗಳಿರುತ್ತಲ್ವ, ಸೊ ಆ ಥರ ಫ್ರಿಡ್ಜ್ ಮ್ಯಾಗ್ನೆಟ್ಟು ಮತ್ತು ಕ್ಲಿಪ್ಸು, ನಮಗೇನು ಬೇಕೋ ಡ್ರೆಸ್ಸು ಅದನ್ನೆಲ್ಲನೂ ಇಲ್ಲೇ ಪರ್ಚೇಸ್ ಮಾಡಿದ್ವಿ. ಹಾಗೆ ಯಾರಿಗೆ ಕೆಲವರು ಡ್ರಿಂಕ್ಸ್ ತೊಗೊಳ್ಳೋರು ಇರ್ತಾರಲ್ವ, ಸೊ ಅವರು ಕೂಡ ಇವತ್ತೇ ತೊಗೊಂಡ್ಬಿಡಿ, ನೆಕ್ಸ್ಟು ಆಗಲ್ಲ ಅಂತ ಹೇಳಿದರು. ಸೊ ಇನ್ನೊಂದೇನೆಂದರೆ ಫ್ಲೈಟ್ ಕೆಲವ್ರಿಗೆ ಈ ವಿಷಯ ಗೊತ್ತಿರಲ್ಲ, ಕೆಲವ್ರಿಗೆ ಗೊತ್ತಿರುತ್ತೆ.
ಹೇಳಿದ್ದೇನೆಂದರೆ ಫ್ಲೈಟಲ್ಲಿ ಒಬ್ಬರಿಗೆ 5 ಲೀಟರ್ಸು ಡ್ರಿಂಕ್ಸು ಅಲೌಡ್ ಮಾಡ್ತಾರೆ ಅಂತ ಹೇಳಿದರು. ಹಾಗೆ 5 ಲೀಟರ್ ಬಾಟಲ್ಲು ಅಷ್ಟೇ ತೊಗೋಬೇಕು, ಎಕ್ಸ್ಟ್ರಾ ಒಂದಿದ್ರೂ ಆಗೋದಿಲ್ಲ. ಪರ್ಸ್ನಲ್ ವೆಹಿಕಲ್ ಇದ್ದರೆ ಅವ್ರವ್ರ ಇಷ್ಟ. ಆಲ್ಮೋಸ್ಟ್ ಒಂದು 3-4 ಲೀಟರ್ಸ್ವರೆಗೂ ತೊಗೊಂಡ್ರೆ ಒಳ್ಳೆಯದು ಅನಿಸುತ್ತೆ ಫ್ಲೈಟಲ್ಲಿ. ಹಾಗೆ ಎಲ್ಲರೂ ಕೂಡ ಶಾಪಿಂಗ್ ಮುಗಿಸ್ಕೊಂಡು ಈಗ ಹೊರಟ್ವಿ. ನೋಡಿ, ಇವ್ರು ನಮ್ಮ ಜೊತೆ ಬಂದಿದ್ದವರು. ಬಟ್ ಆಟ ಆಡೋದಕ್ಕೆಲ್ಲ ಬಿಟ್ಟಿಲ್ಲ, ಫಸ್ಟ್ ಬೀಚು ಅಂತ ಹೇಳ್ಬಿಟ್ಟು ಬೇರೆ ಕಡೆ ಬಿಡ್ತೀವಿ ಅಂತ. ಆಮೇಲೆ ಎಲ್ಲ ಬೀಚಲ್ಲೂ ಆಟ ಆಡೋಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಬರೀ ಒಂದು ಬೀಚಲ್ಲಿ ಮಾತ್ರ ಬಿಟ್ಟರು ಅವರು. ಸೊ ಇವಾಗ ಅವರು ನಮ್ಮ ಟೂರ್ ಮ್ಯಾನೇಜರ್ ಅವರು. ಮತ್ತು ನೋಡಿ, ಸೆಕೆಂಡ್ ಬೀಚ್ ಹತ್ರ ಬಂದ್ವಿ. ಸೊ ಅಲ್ಲಿ ಆಟ ಆಡೋದಕ್ಕೆ ಬಿಟ್ಟರು. ಸೊ ಇವಾಗ ನಾವು ಫಸ್ಟು ಡ್ರೆಸ್ಸೆಲ್ಲ ಚೇಂಜ್ ಮಾಡ್ಕೋಬೇಕಲ್ವಾ ಬೀಚಲ್ಲಿ ಆಟ ಆಡಬೇಕು ಅಂತಂದರೆ. ತುಂಬ ಜನ ರಶ್ ಇತ್ತು ಮಾತ್ರ. ಮತ್ತು ಅಲ್ಲಿ ಮಲ್ಕೊಳ್ಳೋಕ್ಕೆ ಎಲ್ಲ ಇದೆಯಲ್ವ, ಕುತ್ಕೊಳ್ಳೋದು ಆ ಥರದ್ದೆಲ್ಲನೂ. ಸೊ ಅದು ಬಂದು 1 ಅವರ್ಗೆ 100 ರುಪೀಸ್ ಅಂತ ಪೇ ಮಾಡಬೇಕು. ನಾವು ಒಂದು ತೊಗೊಂಡಿದ್ವಿ. ಆಮೇಲೆ ಹೋಗಿ ಬೀಚಲ್ಲೆಲ್ಲ ಆಟ ಆಡ್ಕೊಂಡು ಬಂದು ಮತ್ತು ಊಟ ಮಾಡಬೇಕಾಗಿತ್ತು. ಮಧ್ಯಾಹ್ನ ಊಟ ನಮ್ಮದೇ ಇತ್ತಲ್ವ, ಸೊ ಹಂಗಾಗಿ ನೋಡಿ ನಾವು ಎಗ್ ರೈಸು ಮತ್ತು ಅದೇನೋ ಬಿರಿಯಾನಿ ಅಂತ ತೊಗೊಂಡ್ವಿ. ಎಗ್ ರೈಸ್ ಪರವಾಗಿಲ್ಲ, ಬಟ್ ಬಿರಿಯಾನಿ ಏನೂ ಅಷ್ಟು ಚೆನ್ನಾಗಿರಲಿಲ್ಲ. ಅಲ್ಲೆಲ್ಲ ಫುಡ್ಡು ಏನು ತುಂಬ ಚೆನ್ನಾಗಿದೆ ಆ ಥರ ಎಲ್ಲ ಫೀಲಿಂಗ್ ಏನು ಇರಲ್ಲ. ಏನೋ ತಿನ್ನಬೇಕಲ್ಲ ಆ ಟೈಮ್ಗೆ ಅಂತ ತಿಂತೀವಿ ಅಷ್ಟೇನೆ. ಆಮೇಲೆ ಹೋಗಿ ಮತ್ತೆ ಡ್ರೆಸ್ ಚೇಂಜ್ ಮಾಡಿಕೊಂಡು, ಅದು ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋದು ಕೂಡ ಇಲ್ಲೊಂಥರ ಅದೇ ಬಿಸ್ನೆಸ್ ಆಗಿಬಿಟ್ಟಿರುತ್ತೆ ಅಂತ ಹೇಳ್ಬೋದು. ಗೋವಾದಲ್ಲಿ ತುಂಬ ಕಡೆ ಬರೀ ಮೋಸ ಮಾಡೋರೇ ಇರೋದು. ಒಂದೇ ಒಂದು ಸಲ ಒಂದು 10 ಮಿನಿಟ್ಸ್ ಆಗಲಿ, 5 ಮಿನಿಟ್ಸ್ ಆಗಲಿ ಅಥವಾ ಅರ್ಧ ಗಂಟೆ ಆಗಲಿ ಡ್ರೆಸ್ ಚೇಂಜ್ ಮಾಡಬೇಕು ಅಂತ ಅಂದರೆ 30 ರುಪೀಸು ಒಂದ್ಸಲಿ ಒಳಗಡೆ ಹೋಗಬೇಕು ಅಂದರೆ. ನಾವು ನೋಡಿ ಫಸ್ಟು ಹೋದಾಗ ಡ್ರೆಸ್ ಚೇಂಜ್ ಮಾಡಬೇಕಂತ 30 ರುಪೀಸ್ ಕೊಟ್ವಿ. ಮತ್ತು ತಿರ್ಗಾ ಸ್ನಾನ ಮಾಡಿಕೊಂಡು ಮತ್ತೆ ಡ್ರೆಸ್ ಚೇಂಜ್ ಮಾಡೋದಕ್ಕೆ ಅವಾಗ ಮತ್ತೆ 30 ರುಪೀಸು ಈ ಥರ. ಮತ್ತು ಇನ್ನೊಂದೇನೆಂದರೆ ಅಲ್ಲಿ ಅಲ್ಲೇ ಇರುತ್ತಲ್ವಾ, ಅಂದರೆ ಸ್ನಾನ ಮಾಡಿ ಡ್ರೆಸ್ ಚೇಂಜ್ ಮಾಡೋದು ಇವಾಗ ಮುರುಡೇಶ್ವರದಲ್ಲಿ ಎಲ್ಲ ಆ ಥರ ಇಲ್ಲಿಲ್ಲ. ಒಂದೇ ಇರೋದು, ಆ ಒಂದಕ್ಕೆ ಡಿಮ್ಯಾಂಡ್ ಜಾಸ್ತಿ ಇದೆ. ಸೊ ಇದು ನೋಡಿ ಮೂರನೇ ಬೀಚ್ ಹತ್ರ ಕರ್ಕೊಂಬಂದ್ರೆ, ಅಂದರೆ ಇದು ಬಂದು ವ್ಯೂ ಪಾಯಿಂಟು. ಸೊ ಅಲ್ಲಿ ಕರ್ಕೊಂಬಂದಿದ್ದು ನಮ್ಮನ್ನು, ಬೀಚ್ ಹತ್ರ ಏನು ಕರ್ಕೊಂಡು ಹೋಗಿರಲಿಲ್ಲ, ವ್ಯೂ ಪಾಯಿಂಟಿಗೆ ಕರ್ಕೊಂಬಂದಿದ್ರು. ಚೆನ್ನಾಗಿತ್ತು ಅದು ಒಂಥರ ನೋಡೋದಕ್ಕೆ. ಆಲ್ರೆಡಿ ಸಂಜೆ ಆಗೋಗಿತ್ತು ಅಷ್ಟೊತ್ತಿಗಾಲೇನೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಅದು. ಅಲ್ಲೂ ಕೂಡ ತುಂಬ ಜನ ಇದ್ದರು. ಆಮೇಲೆ ಒಂದು ಐಸ್ ಕ್ರೀಮ್ ಕೇಳಿದ್ರೇ ಅಲ್ಲಿ 10 ರುಪೀಸ್ ಐಸ್ ಕ್ರೀಮ್ಗೆ 40 ರುಪೀಸ್ ಹಾಕ್ತಾರೆ. ಎಲ್ಲ ಬರೀ ಮೋಸನೇ. ಏನೇ ಒಂದು ಪರ್ಚೇಸ್ ಮಾಡಬೇಕು ಅಂದರೂ ಅದರಲ್ಲಿ ತುಂಬ ಮೋಸ ಇರುತ್ತೆ.
ವಾಟರ್ ಬಾಟ್ಲು ಅಷ್ಟೇ, ಒಂದು 30 ರುಪೀಸ್ ಅಂತ ವಾಟರ್ ಬಾಟ್ಲ್ ಇದ್ದರೆ ಅಲ್ಲಿ 40-50ನೇ ಹೇಳ್ತಾರೆ. ಯಾರೂ ಕೂಡ 1 ರೂಪಾಯಿ ಕಮ್ಮಿ ಮಾಡಲ್ಲ, ಎಲ್ಲೋದ್ರೂ ಬರೀ ಮೋಸ ಮಾಡ್ತಾರೆ. ನಮಗಂತೂ ನೋಡಿ ನೋಡಿ ಅಯ್ಯೋ ಏನು ತೊಗೊಳ್ಳೋದೇ ಬೇಡಪ್ಪ ಅನ್ನೋ ಥರ ಆಗೋಗ್ಬಿಟ್ಟಿತ್ತು ಒಂದೊಂದ್ಸಲಿ. ಆದ್ರೂ ನೀರಂತೂ ಬೇಕಲ್ವ ನಮ್ಮ ದೇಹಕ್ಕೆ, ಬಾಡಿ ಅಂದಮೇಲೆ ನೀರು ಕೇಳೇ ಕೇಳುತ್ತಲ್ವ. ಸೊ ಹಂಗಾಗಿ ಒಂದು 2 ಲೀಟ್ರ್ ನೀರು ಬಾಟ್ಲು ತೊಗೊಂಡ್ವಿ ಅಷ್ಟೇನೆ, ಇನ್ನೇನು ತೊಗೊಳ್ಳಿಲ್ಲ. ಮತ್ತು ಅಲ್ಲಿ ನಮಗೆ ಅಲ್ಲೂ ಕೂಡ 1 ಅವರೇ ಟೈಮ್ ಕೊಟ್ಟಿದ್ದು. ಬಟ್ ಅಲ್ಲಿ ನೀರಲ್ಲಿ ಆಟ ಆಡಬೇಕಾದ್ರೆ ಮಾತ್ರ ನಮಗೆ ಒಂದು 2 ಅವರ್ಸ್ ಟೈಮ್ ಇತ್ತು, ಯಾಕಂದರೆ ಊಟನೂ ಮಾಡ್ಕೋಬೇಕಾಗಿತ್ತು ಅಂತ ನಾವೇ ಲೇಟಾಗಿ ಬಂದಿದ್ದಲ್ಲಿ. ಇನ್ನೊಂದು ವಿಷಯ ಏನಂದರೆ, ನಮಗೆ AC bus ಏನಾದರೂ ಕೊಟ್ಟಿರಲಿಲ್ಲ ಅಂದಿದ್ರೆ ನಮ್ಮ ಕತೆ ಎಲ್ಲ ಅಷ್ಟೇನೆ. ಯಾಕಂದರೆ AC bus ಇಲ್ಲ ಅಂತಂದರೆ ನಿಜವಾಗ್ಲೂ ಗೋವಾದಲ್ಲಿ ಓಡಾಡೋಕ್ಕೆ ಸಾಧ್ಯನೇ ಇಲ್ಲ. ನಮಗೆ ಆಚೆಗಡೆ ಎಷ್ಟು ಬಿಸಿಲು ಅನ್ನಿಸ್ತಿತ್ತು ಅಂದರೆ, ಅದೇ ಒಳಗಡೆ ಬಂದು ಕುತ್ಕೊಂಡ್ರೆ ಒಂಥರ ತಣ್ಣಗಾಗ್ತಾಯಿತ್ತು, ಅದೇ ಒಂಥರ ಖುಷಿ ಅನಿಸೋದು ನಮಗೆ. ನೋಡಿ ನಮಗೆ ಅಂದರೆ ಈ ಥರ ಶಾಪಿಂಗು ಅಥವಾ ವ್ಯೂ ಪಾಯಿಂಟಲ್ಲಿ ಮಾತ್ರ ನಾವು ಬೇಗ ಬರ್ತಾಯಿದ್ದಿದ್ದು, ಮಿಕ್ಕಿದೆಲ್ಲೂ ಕೂಡ ಬೇಗ ಬರ್ತಾ ಇರಲಿಲ್ಲ. ಮತ್ತು ತಿರ್ಗಾ ರೂಮಿಗೆ ಬಂದು ಅಲ್ಲೆಲ್ಲ ನಾವು ಬೀಚಲ್ಲೆಲ್ಲ ಆಟ ಆಡ್ಕೊಂಬಂದಿದ್ವಲ್ಲ, ಆ ಡ್ರೆಸ್ಸಸ್ ಎಲ್ಲ ಇತ್ತಲ್ವ, ಅದನ್ನೆಲ್ಲ ಒಣಗಾಕಬೇಕು ಅಂತ ಅಂದ್ಕೊಂಡು ಬಂದ್ವಿ. ಆಮೇಲೆ ಇನ್ನೂ 1 ಅವರ್ ಟೈಮ್ ಇತ್ತು ನಮಗೆ ಕೆಸಿನೋಗೆ ಹೋಗೋದಕ್ಕೆ. ಸೊ ಹಂಗಾಗಿ ನಾವು ಇನ್ನೊಂದ್ಸಲ ಸ್ವಿಮ್ಮಿಂಗ್ ಪೂಲ್ಗೆ ಇಳಿಯೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಮತ್ತೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಸ್ವಿಮ್ಮಿಂಗ್ ಪೂಲಿಗೆ ಬಂದು ಇಳಿದ್ವಿ. ಅಲ್ಲಿ 1 ಅವರ್ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಲ್ಲೂ ಕೂಡ, ಯಾಕಂದರೆ ಎಲ್ಲ ಕೂಡ ಎಕ್ಸ್ಪೀರಿಯೆನ್ಸ್ ಮಾಡಬೇಕಲ್ವ ಹೋದ್ಮೇಲೆ.
Ready, 1 2 3 start.
Smart. ಅವ್ರು ಮುಳುಗ್ಲೇ ಇಲ್ಲ ಅವರು.
ಹೌದಾ?
ನಾನು ಮುಳುಗ್ಲೇ ಇಲ್ಲ.
ಇಲ್ಲ, ಚೀಟಿಂಗ್ ಇದು. ಮತ್ತೆ ಹಂಗೆ ಹಂಗೆ ಸ್ಟಾರ್ಟ್ ಮಾಡಿ.
ಫೋಟೋ
ಕುಡಿಬಾರ್ದು.
ಮುಗಳ ನೀರು ಕುಡಿತಾರೆ.
ಆಂಟಿ ಫಸ್ಟ್ ಇಂದ ರೆಡಿ 1 2 3.
ಏ ಇರಿ ಸರ್, ನೀವೇನು ಮುಗ್ಲಲ್ಲ.
ಮುಳುಗಿಲ್ಲ, ನಾ ಮುಳುಗಿದ್ದು.
ರೀ, ಅದ್ ತೆಗೀರಿ.
ಆಯ್ತಾಯ್ತು.
ಟೀ ಶರ್ಟ್ ಯಾಕ್ರಿ ಹಾಕೊಂಡ್ರಿ?
ಇಲ್ಲ ನಿಧಾನ ನಿಧಾನಕ್ಕೆ ಬನ್ನಿ ಸರ್, ನಿಧಾನಕ್ಕೆ
ಟೀ ಶರ್ಟ್ ತೆಗ್ಬಿಡಿ.
ಟೀ ಶರ್ಟ್ ತೆಗೀರಿ.
ಬನ್ನಿ. ತೆಗ್ದ್ಬಿಡಿ ಸರ್, ಯಾರವ್ರಿಲ್ಲ. ಯಾ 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 ತೆಗೀರಿ ಸರ್.
ಇವ್ರು ಹಿಂಗೆ ಬಂದವ್ರೆ.
ಆಂಟಿ ಸ್ಟಾರ್ಟ್.
ಹಾ ಹಾ.
1
ಇರಿ ಇರಿ.
ನಾನು ಅಂಟೇನೆ.
ಯಾರು ಹೇಳೇ ಇಲ್ಲ ರೇ.
1 2 3 ಸ್ಟಾರ್ಟ್.
ಅಯ್ಯೋ ಅವರೇ ಗೆದ್ದಿದ್ದು,
ಅಣ್ಣ ಅಣ್ಣ ಅಂದ್ರೆ ನಾನು ಇವಳು
ಅವರೇ ಅವರೇ. ನಾನು ಎದ್ಬಿಟ್ಟೆ.
ಬನ್ನಿ.
ಮುಳುಗು ತಲೆ ಎತ್ಬಿಟ್ಟು ಹಿಂಗ್ ಹಿಂಗ್ ಅಂತವಳೆ.
ನೀನು ಬಾರೆ.
ಆಗಲು ಕೆಲಸ ನೂರಾರಿದೆ, ಸಾಗುವ
ನೀವ್ ಆಡ್ತೀರಿ.
ಖಾಲಿ ಖಾಲಿ ಎಲ್ಲ ಖಾಲಿ ಖಾಲಿ.
ಮತ್ತು ಸ್ನಾನ ಎಲ್ಲ ಮಾಡಿಕೊಂಡು, ಬಿಸಿ ಬಿಸಿ ನೀರು ಬರ್ತಾಯಿತ್ತು. ಸೊ ಸ್ನಾನ ಮಾಡಿಕೊಂಡು ಅಲ್ಲಿಂದ ಮತ್ತೆ ಕೆಸಿನೋಗೆ ಹೋಗಬೇಕಾಗಿತ್ತು, ಹೊರಟ್ವಿ ನಾವು. ನಾವು ಹೋಗೋ ಅಷ್ಟೊತ್ತಿಗೆ ಕಾಫಿ ಟೀ ಎಲ್ಲ ಮುಗ್ದೇ ಹೋಗ್ಬಿಟ್ಟಿತ್ತು. ಯಾಕಂದರೆ ಅಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ಬೇರೆ ಇಳ್ದಿದ್ವಲ್ಲ, ಸೊ ಹಂಗಾಗಿ ನಮಗೆ ಕಾಫಿ ಟೀ ಮಿಸ್ ಆಯಿತು. ಮತ್ತು ತಿರ್ಗಾ ನಾವು ಪೇ ಮಾಡಿಬಿಟ್ಟು ತೊಗೊಂಡ್ವಿ. ಒಂದು ಕಾಫಿಗೆ 30 ರುಪೀಸ್ ಇತ್ತು. ಪೇ ಮಾಡಿಬಿಟ್ಟು ತೊಗೊಂಡು ಇವಾಗ ಕೆಸಿನೋಗೆ ಹೊರಟ್ವಿ. ಬಟ್ ಆದ್ರೂ ನಮಗೆ 7ಗೆ ಹೋಗಬೇಕಾಗಿತ್ತು. ನಾವು ಅಲ್ಲಿ ಆ ಟೈಮ್ಗೆ ಬುಕ್ ಮಾಡಿಸಿದ್ದು, ನಮಗೆ ಬೇರೆಯವರು ಒಬ್ಬರು ಟಿಕೆಟ್ ಮಾಡಿಸ್ಕೊಟ್ಟಿದ್ರು. ಆ ಟೈಮಿಗೆ ಬುಕ್ ಆಗಲಿಲ್ಲ. ಮತ್ತು ತಿರ್ಗಾ 8 ಓ ಕ್ಲಾಕ್ ಅಲ್ವಾ ನಾವು ಹೋಗಿದ್ದು, ಮತ್ತೆ ತಿರ್ಗಾ ಕಾಲ್ ಮಾಡಿ ಬುಕ್ ಮಾಡಿಸಿದ್ದಾಯಿತು. ತುಂಬ ಚೆನ್ನಾಗಿತ್ತು ಅದು ಕೂಡ ಎಕ್ಸ್ಪೀರಿಯನ್ಸು. ಕ್ಯಾಬ್ ಬಂದು ನಾವು ಇದು ಅಪ್ ಆ್ಯಂಡ್ ಡೌನು 3000 ರುಪೀಸು ಮಾತಾಡಿಬಿಟ್ಟು ಬುಕ್ ಮಾಡಿದ್ವಿ. ಅಲ್ಲೆಲ್ಲ ಹೆವಿ ಕಾಸ್ಟ್ಲಿ ಕ್ಯಾಬ್ ಕೂಡ. ಅಂದರೆ ನಮಗೆ ಮೊದಲೇ ಮಾತಾಡಿಕೊಂಡು ನಾವು ಹೇಳಿದ್ದಕ್ಕೆ ನಮ್ಗೆ ಅಷ್ಟಕ್ಕೆ ಸಿಕ್ತು. ಅಕಸ್ಮಾತ್ ಏನಾದರೂ ನಾವು ಬಂದುಬಿಟ್ಟು ಮತ್ತೆ ತಿರ್ಗಾ ನಾವು ಹೋಗ್ಬೇಕಾಗಿದ್ರೆ 12 1 ಗಂಟೆ ಆ ಥರ ಟೈಮ್ಗಳಲ್ಲಿ ಹೆವಿ ಕಾಸ್ಟು ಕೇಳ್ತಾರೆ ಅಲ್ಲೆಲ್ಲ. ಅದರಲ್ಲೇ ತುಂಬ ಮೋಸ ನಡೆಯೋದು. ನೋಡಿ, ನಾವು ಹೋಗಿದ್ದು ಕೆಸಿನೋ ಬಂದು ಡೆಲ್ಟಾನ್ ಜಾಕ್ ಅಂತ. ಅದರಲ್ಲಿ ನಮಗೆ ಟ್ಯಾಗ್ಗಳು ಕೊಡ್ತಾರೆ. ಆ ಟ್ಯಾಗನ್ನ ಪ್ರಕಾರ ನಮಗೆ ಅನ್ಲಿಮಿಟೆಡ್ ಡ್ರಿಂಕ್ಸು, ಅನ್ಲಿಮಿಟೆಡ್ ಫುಡ್ಡು ಆ ಥರ ಇರುತ್ತೆ. ಅಂದರೆ ನಾವು ತೊಗೊಂಡಿದ್ದು ಆ ಥರ ಒಂದು ಪ್ಯಾಕು. ಬೇರೆ ಕೆಲವ್ರದ್ದು ಬಂದು ಲಿಮಿಟೆಡ್ ಡ್ರಿಂಕ್ಸ್ ಇರುತ್ತೆ, ಅನ್ಲಿಮಿಟೆಡ್ ಫುಡ್ ಇರುತ್ತೆ ಅಲ್ಲೆಲ್ಲ. ನೋಡಿ, ಗ್ರೌಂಡ್ ಫ್ಲೋರಲ್ಲಿ ಕೆಸಿನೋ ಆಟ ಆಡೋದಿರುತ್ತೆ. ಫಸ್ಟ್ ಫ್ಲೋರಲ್ಲಿ ನೋಡಿ ಈ ಥರ ಫುಡ್ ಇರುತ್ತೆ. ಥರ್ಡ್ ಫ್ಲೋರಲ್ಲಿ ಡ್ರಿಂಕ್ಸು ಮತ್ತು ಮಾಮೂಲಿ ಒಂದು ಸ್ನ್ಯಾಕ್ಸ್ ಥರ ಏನಾದರೂ ಡ್ರಿಂಕ್ಸಿಗೆ ಸೈಡ್ಸ್ ಇರುತ್ತೆ. ಸೊ ಅದಾದಮೇಲೆ ಡ್ಯಾನ್ಸು ಮತ್ತು ಸಾಂಗ್ ಎಲ್ಲ ಇರುತ್ತೆ. ಅಲ್ಲೂ ಕೂಡ ನಾವೇ ಡ್ಯಾನ್ಸ್ ಆಡ್ಬೋದು ಥರ್ಡ್ ಫ್ಲೋರಲ್ಲಾದರೆ. ಸೆಕೆಂಡ್ ಫ್ಲೋರಲ್ಲಿ ಆಪ್ಷನ್ ಇರಲ್ಲ, ಬರೀ ಅವರೇ ಡ್ಯಾನ್ಸು ಮತ್ತು ಸಾಂಗ್ಸ್ ಎಲ್ಲ ಅಲ್ಲೇ ಸ್ಟೇಜ್ ಮೇಲೆ ಆಡ್ತಾರೆ. ನೋಡಿ, ಅವರು ಅಂದರೆ ಇವರು ಹೆಂಗೆ ಅಂದರೆ ಒಂದು 3 ಮೆಂಬರ್ಸ್ ಇದ್ದಾರೆ, ಕೆಳಗಡೆನೂ ಆಡ್ತಾರೆ ಮೇಲ್ಗಡೆನೂ ಆಡ್ತಾರೆ ಡ್ಯಾನ್ಸ್ ಬಂದು. ಮತ್ತು ನಾವು ನೋಡಿ ನಮ್ಮದು ಇದು ಔಟ್ಫಿಟ್ ಹೋಗಿ ಮೇಲ್ಗಡೆ ಎಲ್ಲ ಸ್ವಲ್ಪ ತಿಂದ್ಕೊಂಡು ಲೆಮನ್ ಜ್ಯೂಸು, ಆರೆಂಜ್ ಜ್ಯೂಸ್ ಆ ಥರ ತೊಗೊಂಡೆ ನಾನು. ಕುಡ್ಕೊಂಡು ಮತ್ತೆ ತಿರ್ಗಾ ಕೆಳಗಡೆ ಬಂದು ಫುಡ್ಡು ತಿಂದ್ವಿ. ಇನ್ನೊಂದು ಏನು ಗೊತ್ತಾ, ನಮಗೆ ಅಲ್ಲಿ ಇದರಲ್ಲಿ ತಿಂದ್ಬಿಟ್ಟು ಸಖತ್ ಬೇಜಾರಾಗೋಗ್ಬಿಟ್ಟಿತ್ತು. ಸೊ ಇದೊಂಥರ ನೆಮ್ಮದಿ ಅನ್ನಿಸ್ತು ನಮಗೆ. ಫುಡ್ಡೆಲ್ಲ ತುಂಬ ಚೆನ್ನಾಗಿತ್ತು.
ವೆಜ್ ಆ್ಯಂಡ್ ನಾನ್ ವೆಜ್ ಎಲ್ಲನೂ ಇತ್ತು.